ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಗಂಡ ತಾಂಡವ್ ಸೂರ್ಯವಂಶಿಯ ಅಫೇರ್ ಬಗ್ಗೆ ಭಾಗ್ಯಾಗೆ ಸತ್ಯ ತಿಳಿಯೋ ಸಂದರ್ಭ ಬಂದಿದ್ದಾಯ್ತು. ಹಾಗಿದ್ರೆ ಹಿತ ಆ ಒಂದು ದೊಡ್ಡ ಸತ್ಯವನ್ನ ತಾಂಡವ್ ಮುಂದೆ ರಿವೀಲ್ ಮಾಡೇ ಬಿಟ್ಲ. ಹಾಗಿದ್ರೆ ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತೆ ಇಡೀ ಕುಟುಂಬ ತಾಂಡವ್ ಮತ್ತೆ ಸುನಂದ್ ಅವರ ಹೊರತಾಗಿ ದೇವಸ್ಥಾನದ ಕಡೆ ಹೋಗುತ್ತೆ. ಆದ್ರೆ ಮನೆಯಲ್ಲಿ ತಾಂಡವ್ ಮಾತ್ರ ಸುನಂದ ಮಾತ್ರ ಇರ್ತಾರೆ. ಈ ಕಡೆ ತಾಂಡವ್ಗಂತೂ ಭಾಗ್ಯ ಬೆಳೀತಿರೋದನ್ನ ಸಹಿಸೋಕಾಗ್ತಿಲ್ಲ. ಅದಕ್ಕೆ ಸರಿಯಾಗಿ ಹಿತ ಭಾಗ್ಯನ ಹುಡ್ಕೊಂಡು ಭಾಗ್ಯ ಮನೆ ಹತ್ರ ಬಂದಿದ್ದಾರೆ. ಈ ಕಡೆ ಮನೆಯಲ್ಲಿ ಅಂತ ಹುಡುಕ್ತಾ ಇರ್ಬೇಕಿದ್ರೆ ಅಲ್ಲೊಬ್ಬ ವ್ಯಕ್ತಿನ ಇಲ್ಲಿ ಭಾಗ್ಯ ಸೂರ್ಯವಂಶಿಯವರ ಮನೆಯಲ್ಲಿ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಯಾರು? ಭಾಗ್ಯಕ್ಕನ ಟಿವಿಲ್ ಬರ್ತಿದಾರಲ್ಲ ಅವರಲ್ವಾ? ಟಿವಿಲ್ ಬಂದಾಗಿಂದ ಅಕ್ಕನ ಹುಡ್ಕೊಂಡು ಬರೋರು ಜಾಸ್ತಿ ಆಗ್ಬಿಟ್ರು ಅಂದಾಗ ನಾನು ಅವ್ರನ್ನ ಭೇಟಿ ಆಗ್ಬೇಕಿತ್ತು, ಅವ್ರ ಮನೆಯಲ್ಲಿ ಅಂತ ಆದಷ್ಟು ಬೇಗ ಹೇಳ್ತೀರಾ ಅಂತ ಕೇಳಿದಾಗ ಇದೇ ಮನೆಯವ್ರದ್ದು ಅಂತ ತೋರಿಸ್ತಾರೆ. ಹಾಗಾಗಿ ಹಿತ ಮನೆಗೆ ಎಂಟ್ರಿ ಕೊಡ್ತಾ ಇದ್ರೆ ಆ ಕಡೆ ಭಾಗ್ಯ ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಈ ಕಡೆ ಭಾಗ್ಯ, ದೇವ್ರೆ ಎಂದೂ ಕೂಡ ನೀನು ನನ್ನ ಕೈ ಬಿಟ್ಟಿಲ್ಲ, ಯಾವತ್ತೂ ಕೂಡ ನೀನು ನನ್ನ ಕಷ್ಟಕ್ಕಾಗಿದ್ಯಾ, ಈಗಲೂ ಕೂಡ ಆಗಿದ್ಯಾ, ಇಡೀ ಕುಟುಂಬನ ಸಾಕೋತಕ್ಕಂಥ ಚೈತನ್ಯ ಕೊಟ್ಟಿದ್ಯಾ, ಇದೇ ರೀತಿ ಯಾವತ್ತೂ ಕೂಡ ನನ್ನ ಕೈ ಹಿಡಿದು ನಡೆಸು, ಎಷ್ಟೇ ಕಷ್ಟ ಕೊಟ್ಟರು ಜೊತೆಯಾಗಿ ನಿಂತು ಧೈರ್ಯನೂ ಕೂಡ ತುಂಬಿದ್ಯಾ ಅಂತ ಕೇಳ್ಕೊತಿದ್ದಾರೆ. ಆದರೆ ನನ್ನ ಗಂಡ ಕೂಡ ನಮ್ಮನ್ನ ಒಪ್ಕೊಂಡು ನಮ್ಮ ಜೊತೆ ಖುಷಿಯಿಂದ ಬದುಕು ಹಾಗೆ ಮಾಡು, ನಮ್ಮ ಇಡೀ ಸಂಸಾರನ ಒಗ್ಗೂಡಿಸು ಅಂತ ಕೇಳ್ಕೊತಾರೆ ಭಾಗ್ಯ ಅವರು. ನಂತರ ಪುರೋಹಿತರು ಬರ್ತಾರೆ. ಏನಾಗಬೇಕಿತ್ತು, ಯಾಕೆ ಅಂತ ಎಲ್ಲ ಕೇಳಿದಾಗ ನನ್ನ ಸೊಸೆ ದೊಡ್ಡ ಸಾಧನೆ ಮಾಡಿದಾಳೆ, ಅವಳಿಗೆ ದೊಡ್ಡ ಕಡೆ ಕೆಲಸ ಸಿಕ್ಕಿದೆ, ಹಾಗಾಗಿ ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಿತ್ತು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಭಾಗ್ಯನ ಮುಂದೆ ನಿಲ್ಲಿಸ್ತಾರೆ. ನಂತರ ಭಾಗ್ಯ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಿತ್ತು ಅಂದಾಗ ಏನಮ್ಮ ಇನ್ಯಾರ್ದಾದ್ರೂ ಹೆಸರಿದೆಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯನೇ ಖುದ್ದು ನನ್ನ ಈ ಒಂದು ಸಾಧನೆ ಮಾಡಿದ್ದೀನಿ ಅಂತ ನಮ್ಮತ್ತೆ ಹೇಳ್ತಿದ್ದಾರೆ. ಆದರೆ ಈ ಒಂದು ಸಾಧನೆಯಲ್ಲಿ ನನ್ನ ಪಾತ್ರ ಮಾತ್ರ ಇಲ್ಲಿ, ಇಡೀ ನನ್ನ ಕುಟುಂಬದ ಪಾತ್ರ ಇದೆ, ಹಾಗಾಗಿ ಇಡೀ ಕುಟುಂಬದ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕು ಅಂತಾರೆ. ಹಾಗಿದ್ರೆ ಹೆಸರನ್ನ ಹೇಳಿ ಅಂದಾಗ ಅತ್ತೆ ಕುಸುಮ ಅವರು, ಮಾವ ಧರ್ಮ ಅಂಕಲ್, ಹಾಗೆ ಮಕ್ಕಳು ತನ್ವಿ ತನ್ಮಯಿ, ಜೊತೆಗೆ ಇನ್ನೂ ಒಬ್ರು ಹೆಸರಿದೆ ಅಂದಾಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಇನ್ಯಾರ ಹೆಸರು ಅಂತ. ನನ್ನ ಗಂಡ ತಾಂಡವ್ ಸೂರ್ಯವಂಶಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಏನಪ್ಪಾ ಇದು, ಎಲ್ಲಿ ಹೋದ್ರು ತನ್ನ ಗಂಡಂಗೆ ಒಳಿತನ್ನೇ ಬಯಸ್ತಾಳಲ್ಲ ನನ್ನ ಸೊಸೆ, ಪಾಪ ಇಂಥ ಸೊಸೆಗೆ ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ಅವ್ರಿಗೆ ಅವ್ರ ಮನಸ್ಸು ನೊಂದ್ಕೊಳ್ಳುತ್ತೆ. ನಂತರ ಈ ಕಡೆ ಧರ್ಮ ಅಂಕಲ್ ಕೂಡ ಎಂಥ ಒಳ್ಳೆ ಹೆಣ್ಮಗಳು, ಇಂಥ ಬಂಗಾರದಂಥ ಹೆಂಡತಿ ಜೊತೆ ಬಾಳ್ತಕ್ಕಂಥ ಬುದ್ಧಿನ ನನ್ನ ಮಗಂಗೆ ಕೊಡಪ್ಪ ದೇವ್ರೆ ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ಈ ಕಡೆ ಪುರೋಹಿತರು, ಸರಿ ನಿಮ್ಮ ಮನಸ್ಸಲ್ಲಿರೋ ಎಲ್ಲ ಸಂಕಲ್ಪವನ್ನು ಕೂಡ ದೇವ್ರ ಮುಂದೆ ಇಡಿ, ಖಂಡಿತ ಒಳ್ಳೇದಾಗತ್ತೆ ಅಂದಾಗ ಈ ಕಡೆ ಮಕ್ಕಳು ಇಬ್ರು ಕೂಡ ದೇವ್ರೆ ಚಿಕ್ಕ ಮಕ್ಕಳು ಕೇಳ್ಕೊಂಡ್ರೆ ಒಳ್ಳೇದು ಮಾಡ್ತೀಯ ಅಂತ ಹೇಳ್ತಾರೆ. ದಯವಿಟ್ಟು ನಮ್ಮ ಇಡೀ ಕುಟುಂಬ ಒಂದಾಗಿರ್ಬೇಕು, ಅಜ್ಜಿ ತಾತ ನಾನು ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿರ್ಬೇಕು. ನಮ್ಮ ಅಪ್ಪ ಮೊದಲು ಹೇಗೆ ನಮ್ಮ ಜೊತೆ ನಗ್ನಗ್ತಾ ಇದ್ರು ಹಾಗೆ ಈಗಲೂ ಕೂಡ ನಮ್ಮ ಜೊತೆ ನಗ್ನಗ್ತಾ ಇರಬೇಕು, ಅಮ್ಮನ ಜೊತೆ ಕೂಡ ಖುಷಿಯಿಂದ ಇರಬೇಕು, ಆ ರೀತಿ ಮಾಡು ಭಗವಂತ ಅಂತ ಮಕ್ಕಳು ಕೂಡ ದೇವ್ರ ಹತ್ರ ಬೇಡ್ಕೊತಿದ್ದಾರೆ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಈ ಕಡೆ ಭಾಗ್ಯ ತಿರುಗಿ ನೋಡಿದ್ರೆ ಬಾಬಾ ಅಲ್ಲಿರ್ತಾರೆ. ಬಾಬಾ ನಾನು ನೋಡಿದ್ದೆ ಅಂದು ಬಾಬಾ ನಿನ್ನ ಕೈಲಿ ಒಂದು ಸ್ಪೆಷಲ್ ರುಚಿ ಕೊಟ್ಟಿದ್ದಾನೆ, ಅದೇ ಇವತ್ತು ನಿನ್ನನ್ನು ನಿನ್ನ ಜೀವನದಲ್ಲಿ ಮುಂದೆ ತೆಗೆದುಕೊಂಡು ಹೋಗುತ್ತೆ ಅನ್ನೋ ಸುಳಿವನ್ನು ಕೊಟ್ಟಿರ್ತಾರೆ. ಅದನ್ನ ನೆನ್ಪು ಮಾಡ್ಕೊಂಡಿದ್ದೆ, ಒಂದು ನಿಮಿಷ ಬರ್ತೀನಿ ಅಂತ ಬಾಬಾನ ಭೇಟಿ ಮಾಡೋಕೆ ಬಾಬಾನ ಎದುರಾಗ್ತಾರೆ ಭಾಗ್ಯ. ಇದಕ್ಕೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಹಿತ ಡೋರ್ನ ನಾಕ್ ಮಾಡ್ತಿದ್ದಂತೆ ತಾಂಡವ್ಗೆ ಬಿಗ್ ಶಾಕ್ ಆದದ. ಹಿತನ ನೋಡಿದ ತಕ್ಷಣ ಶಾಕ್ ಆಗುತ್ತೆ, ಕೆಂಡದಂತ ಕೋಪ ಕೂಡ ಬರುತ್ತೆ. ಯಾಕ್ರಿ ಇಲ್ಲಿ ತನಕ ಬಂದಿದ್ರ ಅಂತಂದ್ರೆ, ಏನ್ ಸರ್ ನೀವೇನಿಲ್ಲಿ ಅಪ್ಪಿತಪ್ಪಿ ನಾನು ನಿಮ್ಮನೆಗೆ ಬಂದಿದ್ದನೋ ಅಥವಾ ನೀವೇ ಅಪ್ಪಿತಪ್ಪಿ ಏನಾದರೂ ಇಲ್ಲಿದ್ದಿರು ಅಂತ ಹಿತ ಕೇಳ್ತಿದ್ರೆ, ಏನ್ರಿ ಅಲ್ಲೇ ಹೇಳಲಿಲ್ವಾ ಅಂತ ಹೇಳ್ತಿದ್ರೆ, ನೀವು ಭಾಗ್ಯ ಮನೇಲಿ ಯಾಕಿದ್ರ ಅಂತ ಕೇಳ್ತಿದ್ದಾರೆ ಹಿತ. ಏನ್ರಿ ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ಇನ್ನೇನು ನಿಮ್ಮದು ಅಂತ ಕೇಳ್ತಿದ್ರೆ, ಈ ಬಾರಿ ನಾನು ಸುಮ್ಮನೆ ಬಂದಿಲ್ಲ ಸರ್, ಇಡೀ ಸಾಕ್ಷಿ ಸಮೇತನೇ ಬಂದಿದ್ದೀನಿ ಅಂತ ಫೋಟೋಸ್ನ ತೋರಿಸಿದ ತಕ್ಷಣ ತಾಂಡವ್ ನಡ್ಕೋಗ್ಬಿಡ್ತಾರೆ. ಸತ್ಯನ ಹೇಳೇ ಹೋಗ್ತೀನಿ ಇವತ್ತು, ಸತ್ಯ ಹೇಳ್ದೆ ಅಂತೂ ಇಲ್ಲಿಂದ ಹೋಗೋದಿಲ್ಲ ನಾನು ಅಂತ ಹಿತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುನಂದ್ ಅವ್ರು ಬರ್ತಾರೆ. ಯಾರ್ರೀ ಅಳಿ ಅಂದ್ರೆ ಇವರು ಏನೋ ಸತ್ಯಗತ್ಯ ಹೇಳ್ತೀನಿ ಅಂತಿದ್ರು ಅಂತ ಹೇಳ್ತಿದ್ರೆ, ನೋಡಿ ತಾಂಡವರೇ, ನೀವು ಏನು ಅನ್ಕೊಂಡಿದ್ದೀರಾ? ಭಾಗ್ಯ ಪ್ರತಿ ಕ್ಷಣ ಅಲ್ಲಿ ಕೆಲಸ ಮಾಡಬೇಕಿದ್ರೆ ನಾನು ನೋಡಿದ್ದೀನಿ ಅವ್ರು ಶೆಫ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ. ಅವ್ರು ಅಷ್ಟೆಲ್ಲ ಮಾಡ್ತಿರೋದೇ ಈ ಕುಟುಂಬ ಸಂಸಾರಕ್ಕೋಸ್ಕರ, ಜೊತೆಗೆ ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾ ಅಂತ ಹೇಳ್ತಿದ್ದಾರೆ. ಯಾರಮ್ಮ ನೀವು ಅಂತಿದ್ರೆ, ಭಾಗ್ಯ ಅವ್ರ ಹತ್ರನೇ ಮಾತಾಡ್ತೀನಿ ಅಂತ ಒಳಗಡೆ ನುಗ್ಗೇ ಬಿಡ್ತಾರೆ ಆಯ್ತಾ. ಯಾರು ನೀವು, ಯಾಕೆ ನುಗ್ತಿದ್ರ ಅಂದಾಗ, ಭಾಗ್ಯ ಎಲ್ಲಿ ಅಂತಿದ್ರೆ, ಭಾಗ್ಯ ಇಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಾರೆ. ಯಾವ ದೇವಸ್ಥಾನ ಅಂದಾಗ ಪಕ್ಕದ ಬೀದಿಲೆ ಅಂತ ಹೇಳಿದ ತಕ್ಷಣ ಸರಿ ಆಯಿತು ನಾನು ಅಲ್ಲೇ ಹೋಗಿ ಮಾತಾಡ್ತೀನಿ ಅಂತ ಹೊರಡಬೇಕಿದ್ರೆ ಈ ಕಡೆ ತಾಂಡವ್ಗೆ ನೀವು ಭಾಗ್ಯಗೆ ಒಳ್ಳೆ ಗಂಡ ಆಗಿರೋದಕ್ಕೆ ಡಿಸರ್ವ್ ಅಲ್ಲ ಅಂತ ಹೇಳಿ ಹಿತ ಅಲ್ಲಿಂದ ಹೊರಡ್ತಾಳೆ. ನಂತರ ಏನಿದು ಈ ಹುಡುಗಿ ಏನು ಮಾತಾಡೋ ಹೋದ್ಲು, ಭಾಗ್ಯ ತುಂಬ ಒಳ್ಳೆಯವರು ಅಂತ ಯಾಕೆ ಹೇಳಿ ಹೋದ್ರು ಅಂತ ಕೇಳ್ತಿದ್ರೆ ಅವ್ರಿಗೇನೋ ತಲೆ ಕೆಟ್ಟಿದ್ದ, ಅವ್ರ ಬಗ್ಗೆ ನೀವು ಯಾಕೆ ವರಿ ಮಾಡ್ಕೋತಿದ್ರ ಅಂದಾಗ ನನ್ನನ್ನು ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿ ನೀವೇ ತಲೆ ಕೆಡ್ಸ್ಕೋತಾರ ಹಾಗಿದೆಯಲ್ಲ ಅಂತ ಸುನಂದವ್ರು ಹೇಳ್ತಾರೆ. ನನಗೆ ರೂಮ್ಗೆ ಹೋಗಬೇಕು, ನನ್ನ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋಗ್ತಿದ್ರೆ, ಏನೋ ಹೊರಗಡೆ ಹೋಗ್ತಿದ್ರಲ್ಲ ಅಂದಾಗ ಒಂದು ಫೋನ್ ಇದೆ ಮಾಡಿ ಬರ್ತೀನಿ ಅಂತ ಹೊರಗಡೆ ಬರ್ತಾರೆ. ಏನೋ ಆಗ್ತಿದೆ, ಭಾಗ್ಯ ಬಂದಮೇಲೆ ಈ ವಿಷಯ ಹೇಳಲೇಬೇಕು ಅಂತ ಸುನಂದ್ ಅವ್ರು ಅನ್ಕೋತಾರೆ. ಆ ಕಡೆ ಬಾಬಾ ಭಾಗ್ಯ ಮುಂದೆ ನಿಂತ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ, ಗುರುಗಳೇ ನೀವು ಅವತ್ತು ಹೇಳಿದ ಮಾತು ನಿಜ ಆಯಿತು, ನೀವು ಅವತ್ತು ಹೇಳಿದನ್ನು ಆಲೋಚನೆ ಮಾಡಿ ನೋಡಿದಾಗ ಇವತ್ತು ನಾನು ಈ ಸ್ಥಿತಿಲಿ ಇದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೆ, ನೀವು ಏನೇ ಹೇಳಿದ್ರು ಅದು ಸತ್ಯನೇ ಹೇಳ್ತೀರಾ ಅಂತ ನನಗೆ ಗೊತ್ತದೆ ಅಂತ ಹೇಳ್ತಿದ್ರೆ, ಸತ್ಯ ಇನ್ನೂ ಕೂಡ ಸತ್ಯ ತಿಳ್ಕೊಳ್ಳೋದು ತುಂಬ ಇದೆ ಅಂತ ಬಾಬಾ ಹೇಳ್ತಿದ್ದಾರೆ. ಏನು ಬಾಬಾ ನೀವು ಏನು ಹೇಳಿದ್ರು ಕೂಡ ನನಗೆ ಅರ್ಥ ಆಗೋದಿಲ್ಲ, ಯಾಕಂದರೆ ನಿಮ್ಮ ಮಾತು ಒಟ್ಟಾಗಿರತ್ತೆ. ನನ್ನ ಜೀವನದ ದಿಕ್ಕೇ ಬದಲಾಗ್ಬಿಟ್ಟಿದೆ ಅಂದಾಗ ಜೀವನದ ದಿಕ್ಕು ಇದೆಲ್ಲ ಬದಲಾಗಿರೋದು, ನಿನ್ನ ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತೆ, ಆ ಬದಲಾವಣೆ ನಿನ್ನನ್ನು ನಡಗಿಸ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ಭಾಗ್ಯ ಭಯ ಬೀಳ್ತಿದ್ದಾರೆ. ಜೊತೆಗೆ ನೋಡಮ್ಮ, ಕಾಲ ಅಂತಕ್ಕಂಥದ್ದು ಎಲ್ಲವನ್ನ ಕೂಡ ತಿಳಿಸುತ್ತೆ, ಕಾಲ ಬಂದಾಗ ಎಲ್ಲ ಕೂಡ ಆಗತ್ತೆ. ನೀನು ಅಂದ್ಕೊಂಡಿರೋದೇ ಒಂದು, ಆದರೆ ಇನ್ನೂ ಕೂಡ ನಿನಗೆ ಸತ್ಯ ಗೊತ್ತಿಲ್ಲ, ಸತ್ಯ ಗೊತ್ತಾದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನಿನಗಿಲ್ಲ, ನಿನ್ನ ಜೀವನನೇ ಅಲುಗಾಡಿಸ್ಬಿಡುತ್ತೆ ಅದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮರ್ ಕೂಡ ಬರ್ತಾರೆ. ಏನದು ಸತ್ಯ ಗಿತ್ಯ ಅಂತಿದ್ರೆ ಅಂಥದ್ದೇನಾದರೂ ಇದೆಯಾ ಅಂತ ಕೇಳ್ತಿದ್ರೆ ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ, ಕಾಲ ಅಂತಕ್ಕಂಥದ್ದೇ ಎಲ್ಲವನ್ನ ಕೂಡ ಉತ್ತರಿಸುತ್ತೆ. ಆದರೆ ಜೀವನದಲ್ಲಿ ತುಂಬಾನೇ ಬಿರುಗಾಳಿ ಬೀಸುತ್ತೆ. ಅದನ್ನ ತಡೆದುಕೊಳ್ಳೋ ಶಕ್ತಿ ನಿಜವಾಗ್ಲೂ ಬೆಳೆಸ್ಕೋಬೇಕು. ಹಾಗೆ ಹೀಗೆ ಅಂತ ಒಂದಷ್ಟು ಎಚ್ಚರಿಕೆ ಮಾತನ್ನ ಕೊಡ್ತಾರೆ. ಆದ್ರೆ ಏನು ಅಂತ ಮಾತ್ರ ಹೇಳೋದಿಲ್ಲ. ನಂತರ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟ್ರೆ ಏನಿದು, ಏನು ಹೇಳಿದ್ರು ಇವರು ಅಂದಾಗ, ಈ ಬಾಬಾ ಏನೇ ಹೇಳಿದ್ರು ಅದು ನಿಜ ಇರುತ್ತೆ, ಆದ್ರೆ ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ಅಂತ ಹೇಳ್ತಿದ್ರೆ ಮಂಗಳಾರತಿಗೆ ಸಮಯ ಆಗ್ತದೆ ಬಾ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ, ಬಾಬಾ ನೀವು ಏನೇ ಹೇಳಿದ್ರು ಅದ್ರಲ್ಲಿ ಏನೋ ಒಂದಿರುತ್ತೆ, ಒಳಾರ್ಥಕ್ಕೆ ಹೋದ್ರೆ ಖಂಡಿತ ಅದು ಏನು ಅನ್ನೋದು ಅರ್ಥ ಆಗುತ್ತೆ. ಆದ್ರೆ ನನ್ಗೆ ಏನ್ ಮಾಡ್ಲಿ, ನೀವು ಯಾವ್ದ್ರ ವಿಷಯದ ಬಗ್ಗೆ ಮಾತಾಡ್ತಿದ್ರ ಅನ್ನೋದೇ ಸುಳಿವೇ ನನ್ನ ಹತ್ರ ಇಲ್ಲ ಅಂದಮೇಲೆ ನಾನು ಹೇಗೆ ಅದನ್ನ ಅಂತ ಕಂಡುಹಿಡಿಲಿ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲ ಆಯ್ತಾ ಆಗ್ತಿದ್ರೆ ಆ ಕಡೆ ಹಿತ ಬಂದೇ ಬಿಡ್ತಾರೆ. ಇದೇ ದೇವಸ್ಥಾನ ಅನ್ಸುತ್ತೆ. ಭಾಗ್ಯಗೆ ಕಾಲ್ ಮಾಡಿ ವಿಚಾರಿಸೋಣ ಅಂತ ಕಾಲ್ ಮಾಡ್ತಾರೆ. ಏನ್ ಹಿತ ಅವ್ರೆ ಅಂದಾಗ, ಎಲ್ಲಿದ್ದೀರಾ ನೀವು, ಇದೇ ದೇವಸ್ಥಾನದಲ್ಲಿ ಇದ್ದೀರಾ ಅಂದಾಗ, ಹೌದು, ಯಾಕೆ ಏನು ನೀವೆಲ್ಲಿದ್ದೀರಾ ಅಂತ ಕೇಳ್ತಿದ್ರೆ ನೀವು ಅಲ್ಲೇ ಇರಿ ಅಂತ ಹೇಳಿ ನಾನು ಬರ್ತಿದ್ದೀನಿ ಅಂತ ಹೇಳಿ ಭಾಗ್ಯ ಹತ್ರಕ್ಕೆ ಹೋಗ್ತಿದ್ರೆ ಅಷ್ಟರಲ್ಲಿ ತಾಂಡವ್ ಕೂಡ ಅವರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಹಿತಾನೇ ಫಾಲೋ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ತಾಂಡವ್ ಕೂಡ ಬರ್ತಿದ್ದಾರೆ. ನಂತರ ಭಾಗ್ಯನ ಎದುರಾಗೇ ಬಿಡ್ತಾರೆ ಹಿತ. ಏನದು ನಿಮ್ಗೆ ನಾನು ಎಲ್ಲಿ ಹೇಗೆ ಇಲ್ಲಿದ್ದೀನಿ ಅಂತ ನಿಮ್ಗೆ ಗೊತ್ತು ಅಂತಿದ್ರೆ, ನಾನು ನಿಮ್ಮ ಮನೆಗೆ ಹೋಗಿದ್ದೆ, ನಿಮ್ಮಮ್ಮ ಹೇಳಿದ್ರು ಈ ದೇವಸ್ಥಾನದಲ್ಲಿದ್ದೀರಾ ಅಂತ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಿದ್ದಾರೆ. ಎದುರು ಬಿಡ್ತಿದ್ದಾರೆ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಕುತ್ಕೊಳ್ಳಿ, ನೀರು ಕೊಡಿರಿ ಅಂತ ಹೇಳ್ತಿದ್ರೆ, ಅಂಥದ್ದು ಏನಿದೆ ಅಂತ ಇಷ್ಟು ಗಾಬರಿ ಆಗಿದ್ರ ಅಂದಾಗ, ನಿಜವಾಗ್ಲೂ ಅಂತ ವಿಷಯನೇ ಇದೆ ಭಾಗ್ಯ, ಇದು ನಿನ್ನ ಜೀವನಕ್ಕೆ ಸಂಬಂಧಪಟ್ಟಿದ್ದ ವಿಷಯ, ಈ ವಿಷಯ ನಿನಗೆ ಗೊತ್ತಿಲ್ಲ, ನಿನ್ನ ಕಣ್ಮುಂದೆನೇ ನಿನಗೆ ಮೋಸ ಆಗ್ತದೆ, ಸತ್ಯ ಅಂತಕ್ಕಂಥದ್ದನ್ನ ನಿನ್ನಿಂದ ಮುಚ್ಚಿಟ್ಟಿದ್ದಾರೆ, ಆ ಸತ್ಯ ನಿನಗೆ ಗೊತ್ತಾಗ್ಲೇಬೇಕು, ಆ ಸತ್ಯ ಬಟ ಬಯಲಾಗ್ಲೇಬೇಕು, ಅದಕ್ಕೋಸ್ಕರನೇ ನಾನು ನಿನ್ನ ಹತ್ರ ಬಂದಿದ್ದು ಅಂತ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ಬಂದೆ. ಇಲ್ಲಿ ಭಾಗ್ಯ ಮುಂದೆ ನಿಂತ್ಕೊಂಡಿದ್ದಾರೆ ಹಿತ. ಈ ಕಡೆ ಭಾಗ್ಯಗೆ ಗಾಬರಿ ಆಗ್ತದೆ, ಯಾಕಂದ್ರೆ ಹಿತ ಮಾತುಗಳು ಅಷ್ಟು ಒಗ್ಟೊಗ್ಟಾಗಿದೆ. ಈ ಕಡೆ ಬಾಬಾ ತಾನೇ ಈಗ ತಾನೇ ಹೇಳಿ ಹೋದ್ರು. ಈ ಕಡೆ ಹಿತ ಕೂಡ ಭಾಗ್ಯ ಕೈ ಹಿಡಿದು, ನೋಡು ಇವಾಗ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ದೊಡ್ಡ ಘಟನೆ ನಡೀತಾ ಇದೆ, ನಿಮ್ಮ ಜೀವನನೇ ಹಾಳಾಗ್ತದೆ, ಆದರೆ ಅದ್ರ ಸುಳಿವು ಕೂಡ ನಿಮಗಿಲ್ಲ, ಅದೇ ವಿಶ್ವನ ನಿಮಗೆ ನಿಮ್ಮ ಹತ್ರ ಹೇಳಬೇಕು ಅಂತ ನಾನು ಬಂದಿದ್ದೀನಿ ಅಂತ ಹೇಳಿ ಗಟ್ಟಿ ಮಾಡ್ಕೊಡಿ ಅಂತ ಹೇಳಿ ಸತ್ಯನೇ ಹೇಳೋಕೆ ಹೋಗ್ತಿದ್ರೆ ಅಲ್ಲಿ ತಾಂಡವ್ ದೂರದಲ್ಲಿ ನಿಂತು ಮುಗೀತು ನನ್ನ ಕತೆ ಅಂತ ನೋಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಹಿತ ಸತ್ಯನ ಹೇಳ್ಬಿಡ್ತಾಳ, ಅಥವಾ ಅವರ ಫ್ಯಾಮಿಲಿ ಬಂತು ಅನ್ನೋ ಕಾರಣಕ್ಕೆ ಮೌನವಾಗಬೇಕಾಗತ್ತಾ, ಅಥವಾ ತಾಂಡವ್ ಬಂದು ಸತ್ಯ ಹೇಳ್ದಿರೋ ರೀತಿ ಏನಾದರೂ ಕಿತಾಪತಿ ಮಾಡಿಬಿಡ್ತಾರ, ಅಥವಾ ಫೈನಲಿ ಹಿತ ಭಾಗ್ಯಗೆ ಸತ್ಯ ಹೇಳೇ ಬಿಡ್ತಾಳ? ಸತ್ಯ ತೆರೆದುಕೊಳ್ಳೋ ಸಮಯ ಬಂದಿದ್ದಾಗಿದೆ, ಕಾಲಚಕ್ರ ತಿರುಗಿದ್ದಾಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮುಂದೆ ಸತ್ಯ ಇವತ್ತು ಬಟಾ ಬಯಲಾಗತ್ತಾ ಅಥವಾ ಮದುವೆ ದಿನಾನ ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.